ತುಮಕೂರಲ್ಲಿ ಸೋಮಣ್ಣವರು ಭಾಳ ದೊಡ್ಡ ಅಂತರದಲ್ಲಿ ಗೆಲ್ಲೋದು ನಿಶ್ಚಿತ.
ಏ ಡೌನ್ ಮಾಡ್ರಣ ಲೋಗೋ. ಹೇಮಂತ್, ಲೋಗೋ ಡೌನ್ ಮಾಡು ಹೇಮಂತ್.
ಎಷ್ಟು ಲಕ್ಷ ಅಂತರದಲ್ಲಿ ಗೆಲ್ತಾರೆ ಅನ್ನೋದನ್ನು ಕಾದು ನೋಡಬೇಕು. ಅದೇ ರೀತಿ ರಾಜ್ಯದಲ್ಲಿ ವಾತಾವರಣ ತುಂಬ ಚೆನ್ನಾಗಿದೆ. ನಾನು ಇವತ್ತು ಶಿವಮೊಗ್ಗಕ್ಕೆ ಹೋಗಿ ನಾಳೆ ಬೀದರ್ ಆ ಕಡೆ ಹೋಗ್ತಾ ಇದ್ದೀನಿ. ಎಲ್ಲ ಕಡೆ ನಮ್ಮ ನಿರೀಕ್ಷೆ ಮೀರಿ ಜನ ಬೆಂಬಲ ಸಿಗ್ತಾ ಇದೆ. ಪ್ರಧಾನಿ ನರೇಂದ್ರ ಮೋದಿಯವರ ಒಂದು ಗಾಳಿ ಎಲ್ಲ ಕಡೆ. ಅದೇ ರೀತಿ ಅಮಿತ್ ಶಾಜಿಯವರು ನಿನ್ನೆ ಮೊನ್ನೆ ಬೆಂಗಳೂರು ನಿನ್ನೆ ಬಂದಾಗಲೂ ಸಹ ಭಾಳ ಒಳ್ಳೆ ಜನ ಬೆಂಬಲ ಸಿಕ್ಕಿತ್ತು. ಇದೆಲ್ಲದರ ಆಧಾರದ ಮೇಲೆ ನಾನು ಹೇಳ್ತಾ ಇದ್ದೇನೆ, ಇಲ್ಲಿ ಸೋಮಣ್ಣವರು ದೊಡ್ಡ ಹಂತದಲ್ಲಿ ಗೆಲ್ತಾರೆ. ನಮ್ಮ ಅಪೇಕ್ಷೆ ಇರೋದು ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆಲ್ಲಬೇಕು ಅಂತ. ಅದರಲ್ಲಿ ಯಶಸ್ವಿ ಆಗ್ತೇವೆ ಅನ್ನೋ ವಿಶ್ವಾಸ.
ಈ ಹದಿನಾಲ್ಕು ಕ್ಷೇತ್ರದಲ್ಲಿ ಹದಿನಾಲ್ಕು ಕ್ಷೇತ್ರದಲ್ಲಿ ಎಷ್ಟು ಸರ್ ನಿಮ್ಮ ಆಂತರಿಕ ಸ- ಸಮೀಕ್ಷೆ ಪ್ರಕಾರ?
ಸರ್ ಮತ್ತೆ
ಹದಿನಾಲ್ಕು ಕ್ಷೇತ್ರದಲ್ಲಿ ಆಂತರಿಕ ಸಮೀಕ್ಷೆ ಪ್ರಕಾರ ಈ ಮೊದಲ ಹಂತ ಚುನಾವಣೆಯಲ್ಲಿ ಎಷ್ಟು ಸೀಟ್ ಗೆಲ್ತೀರಾ ಅಂತ ಸರ್?
ಹದಿನಾಲ್ಕು ಕ್ಷೇತ್ರ ಈಗ ಮೊದಲ ಹಂತ.
ಒಟ್ಟು ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆಲ್ತೇವೆ. ಈಗ ನಡೆಯೋ ಹದಿನಾಲ್ಕು ಕ್ಷೇತ್ರ ನೂರಕ್ಕೆ ನೂರು ಎಲ್ಲ ಕ್ಷೇತ್ರ ಗೆಲ್ತೇವೆ.
ಏ, ಕುಮಾರಸ್ವಾಮಿ ಪರ ಪ್ರಚಾರಕ್ಕೆ ಹೇಮಲಾ ಸುಮಲತಾ ಅವರು ಹೋಗ್ತಾ ಇಲ್ಲ ಅನ್ನುವಂಥದ್ದು ಒಂದು ಇದೆ.
ಯಾವುದೇ ಅನು ಏನಿಲ್ಲ, ಸುಮಲತಾ ಅವರು ಕರೆದ್ರೆ ನಾನು ಹೋಗ್ತೀನಿ ಅಂತ ಹೇಳಿದ್ದಾರೆ. ಸುಮಲತಾ ಅವರು ಹೋಗ್ತಾರೆ,
ಇವತ್ತು ಹೋಗ್ತಾರೆ.
ಸರ್ ಸರ್ ಬಿಜೆಪಿ ಜೆಡಿಎಸ್ ಅಪವಿತ್ರ ಮೈತ್ರಿ ಅಂತ ಮತ್ತೆ ಸಿದ್ದರಾಮಯ್ಯ ನಿನ್ನೆ ಹೇಳಿರುವಂತದ್ದು ಸರ್.
ಯಾವುದೇ ಗೊಂದಲ ಇಲ್ಲ. ಧನ್ಯವಾದ.
ಮತ್ತೆ.
ರಾಜಣ್ಣ ಅವರು ಕೂಡ ಹೇಳಿದ್ದಾರೆ, ನೀವು ಅವ್ರ
ಈಗ ಅವ್ರಿಗೆ ಇಷ್ಟೇ ಹೇಳೋಕ್ಕೆ ಇಚ್ಛೆ ಪಡುವಂಥದ್ದು, ದೇವೇಗೌಡರು ಪ್ರಧಾನಿಯವರ ಸಂಬಂಧ ಹೇಗಿದೆ ಅಂತ ಎಲ್ರಿಗೂ ಗೊತ್ತಿದೆ. ಬಿ ಜೆ ಪಿ ಜನತಾದಳ ಎರಡು ಹೊಂದಾಣಿಕೆ ಆಗಿರೋದ್ರಿಂದ ಭಾಳ ದೊಡ್ಡ ಅಂತರದಲ್ಲಿ ನಾವು ಪ್ರತಿ ಕ್ಷೇತ್ರ ಗೆಲ್ತೇವೆ ಅನ್ನೋದು ಅವ್ರಿಗೆ ಗೊತ್ತಾಗಿರೋದ್ರಿಂದ ಏನು ಬೇಕಾದ್ರೂ ಕಾಂಗ್ರೆಸ್ನವ್ರು ಮಾತಾಡ್ತಾರೆ. ಚುನಾವಣೆ ಬಂದ ಮೇಲೆ ಅವ್ರಿಗೆ ಫಲಿತಾಂಶ ಬಂದ ಮೇಲೆ ಅರ್ಥ ಆಗುತ್ತೆ. ನಾನು ಎಲ್ಲ ಕಡೆ ಒಂದೇ ಪ್ರಶ್ನೆ ಕೇಳ್ತಿರೋದು ಅವ್ರಿಗೆ, ನಿಮ್ಮ ಮುಂದಿನ ಪ್ರಧಾನಿ ಅಭ್ಯರ್ಥಿ ಯಾರು ಅಂತ ಹೇಳಿ ಹೆಸರನ್ನು ಅಂತ. ಎರಡನೇದು, ನೀವೆಲ್ಲೆಲ್ಲಿ ಗೆಲ್ತೀರಾ ಅಂತ ಒಂದು ಮೂರ್ನಾಲ್ಕು ಹೆಸರು ಹೇಳಿ ಅಂತ ಕೇಳಿದ್ದೀನಿ ನಾನು. ಇದುವರೆಗೂ ಹೇಳೋಕ್ಕಾಗಿಲ್ಲ ಅವ್ರಿಗೆ. ಅಂದರೆ ಅವ್ರಿಗೆ ಸೋಲು ಕಟ್ಟಿಟ್ಟ ಬುತ್ತಿ. ಇಪ್ಪತ್ತೆಂಟಿಗೆ ಇಪ್ಪತ್ತೆಂಟು ಕ್ಷೇತ್ರ ನಾವು
ಸರ್ ವಿಧ
ಸಂವಿಧಾನ ಬದಲಾವಣೆ ಮಾಡ್ತಾರೆ ಅನ್ನೋಂಥ ವಿಚಾರ ದಲಿತ ಕೇರಿ
ಅದೆಲ್ಲ ಹುಚ್ಚು,
ಸರ್
ಕೇರಿಗಳಲ್ಲಿ ಪ್ರಚಾರ ಆಗ್ತಾ ಇದೆ.
ಅದೇ ಹುಚ್ಚುತನ,
ಸರ್ ಬಿಜೆಪಿ ಅವರಿಗೆ ಮೋದಿ
ಅದ್- ಆ- ಆ- ಆ ಥರದ
ಹುಚ್ಚು ಹುಚ್ಚುತನದ ಪ್ರಚಾರ ಪ್ರಚಾರ ಸಂವಿಧಾನವನ್ನು ಟಚ್ ಮಾಡೋಕ್ಕೆ ಯಾರೂ ಸಾಧ್ಯ ಇಲ್ಲ.
ಸರ್
ಅಂಬೇಡ್ಕರ್ ಮಾಡಿರುವಂಥದ್ದು ಪವಿತ್ರವಾದ ಸಂವಿಧಾನ, ಅದನ್ನು ಉಳಿಸ್ಕೊಂಡು ಹೋಗಬೇಕಾಗಿದೆ. ಅದೇ ಅದೇ ಮಾತನ್ನು ಮೋದಿಯವರು ಹೇಳಿದ್ದಾರೆ. ಸುಳ್ಳು ಕೆಲವರು ಅಪಪ್ರಚಾರ ಮಾಡಿದ್ರೆ ಅದು ಕವಡೆ ಕಾಸಿನ ಕಿಮ್ಮತ್ತಿಲ್ಲ.
ಸರ್, ಈಗ
ಸರ್ ಬಿಜೆಪಿ ಅವರಿಗೆ ಮೋದಿ ಒಬ್ಬರೇ
ಸರ್
ಮಲ್ಲಿಕಾರ್ಜುನ್ ಖರ್ಗೆ ಮತ್ತೆ ರಾಹುಲ್ ಗಾಂಧಿ ಮೋದಿಗಿನ ಏನ್ ಕಡಿಮೆ ಇದ್ದಾರೆ ಅಂತ ಕೇಳಿದಾರೆ ಸರ್ ನಿನ್ನೆ.
ಪ್ರಧಾನಿ, ಕಾಂಗ್ರೆಸ್ನವ್ರಿಗೆ ಪ್ರಜಾಪ್ರಭುತ್ವದಲ್ಲಿ ಯಾರು ಬೇಕಾದ್ರೂ ಪ್ರಧಾನಿ ಆಗ್ಬೋದು ಅಂತ ಹೇಳಿದ್ದಾರೆ.
ಹೌದೌದು, ಮಾಡಲಿ, ಗೊತ್ತಾಗುತ್ತೆ. ತುಮಕೂರಲ್ಲಿ ಸೋಮಣ್ಣವರು ಭಾಳ ದೊಡ್ಡ ಅಂತರದಲ್ಲಿ ಗೆಲ್ಲೋದು ನಿಶ್ಚಿತ.
ಏ ಡೌನ್ ಮಾಡ್ರಣ ಲೋಗೋ. ಹೇಮಂತ್, ಲೋಗೋ ಡೌನ್ ಮಾಡು ಹೇಮಂತ್.
ಎಷ್ಟು ಲಕ್ಷ ಅಂತರದಲ್ಲಿ ಗೆಲ್ತಾರೆ ಅನ್ನೋದನ್ನು ಕಾದು ನೋಡಬೇಕು. ಅದೇ ರೀತಿ ರಾಜ್ಯದಲ್ಲಿ ವಾತಾವರಣ ತುಂಬ ಚೆನ್ನಾಗಿದೆ. ನಾನು ಇವತ್ತು ಶಿವಮೊಗ್ಗಕ್ಕೆ ಹೋಗಿ ನಾಳೆ ಬೀದರ್ ಆ ಕಡೆ ಹೋಗ್ತಾ ಇದ್ದೀನಿ. ಎಲ್ಲ ಕಡೆ ನಮ್ಮ ನಿರೀಕ್ಷೆ ಮೀರಿ ಜನ ಬೆಂಬಲ ಸಿಗ್ತಾ ಇದೆ.
ಪ್ರಧಾನಿ ನರೇಂದ್ರ ಮೋದಿಯವರ ಒಂದು ಗಾಡಿ ಎಲ್ಲ ಕಡೆ, ಅದೇ ರೀತಿ ಅಮಿತ್ ಶಾಜಿಯವರು ನಿನ್ನೆ ಮೊನ್ನೆ ಬೆಂಗಳೂರು ನಿನ್ನೆ ಬಂದಾಗಲೂ ಸಹ ಭಾಳ ಒಳ್ಳೆ ಜನ ಬೆಂಬಲ ಸಿಕ್ಕಿತ್ತು. ಇದೆಲ್ಲದರ ಆಧಾರದ ಮೇಲೆ ನಾನು ಹೇಳ್ತಾ ಇದ್ದೇನೆ, ಇಲ್ಲಿ ಸೋಮಣ್ಣವರು ದೊಡ್ಡ ಹಂತದಲ್ಲಿ ಗೆಲ್ತಾರೆ. ನಮ್ಮ ಅಪೇಕ್ಷೆ ಇರೋದು ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆಲ್ಲಬೇಕು ಅಂತ, ಅದರಲ್ಲಿ ಯಶಸ್ವಿ ಆಗ್ತೇವೆ ಅನ್ನೋ ವಿಶ್ವಾಸ.
ಈ
ಡೌನ್ ಮಾಡೋಣ.
ಸರ್ ಮತ್ತೆ
ಹದಿನಾಲ್ಕು ಕ್ಷೇತ್ರದಲ್ಲಿ ಹದಿನಾಲ್ಕು ಕ್ಷೇತ್ರದಲ್ಲಿ ಎಷ್ಟು ಸರ್ ನಿಮ್ಮ ಆಂತರಿಕ ಸ- ಸಮೀಕ್ಷೆ ಪ್ರಕಾರ?
ಹದಿನಾಲ್ಕು
ಹದಿನಾಲ್ಕು ಕ್ಷೇತ್ರ ಈಗ
ಮೊದಲ ಹಂತ
ಕ್ಷೇತ್ರದಲ್ಲಿ ಆಂತರಿಕ ಸಮೀಕ್ಷೆ ಪ್ರಕಾರ
ಮೊದಲ
ಚುನಾವಣೆಯಲ್ಲಿ
ಮೊದಲ ಹಂತ ಚುನಾವಣೆಯಲ್ಲಿ ಎಷ್ಟು ಸೀಟ್ ಗೆಲ್ತೀರಾ ಅಂತ ಸರ್?
ಒಟ್ಟು ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆಲ್ತೇವೆ. ಈಗ ನಡೆಯೋ ಹದಿನಾಲ್ಕು ಕ್ಷೇತ್ರ ನೂರಕ್ಕೆ ನೂರು ಎಲ್ಲ ಕ್ಷೇತ್ರ ಗೆಲ್ತೇವೆ.
ಏ, ಕುಮಾರಸ್ವಾಮಿ ಪರ ಪ್ರಚಾರಕ್ಕೆ ಹೇಮಲಾ ಸುಮಲತಾ ಅವರು ಹೋಗ್ತಾ ಇಲ್ಲ ಅನ್ನುವಂಥದ್ದು ಒಂದು ಇದೆ.
ಯಾವುದೇ ಅನು ಏನಿಲ್ಲ, ಸುಮಲತಾ ಅವರು ಕರೆದ್ರೆ ನಾನು ಹೋಗ್ತೀನಿ ಅಂತ ಹೇಳಿದ್ದಾರೆ. ಸುಮಲತಾ ಅವರು ಹೋಗ್ತಾರೆ,
ಇವತ್ತು ಹೋಗ್ತಾರೆ.
ಸರ್ ಸರ್ ಬಿಜೆಪಿ ಜೆಡಿಎಸ್ ಅಪವಿತ್ರ ಮೈತ್ರಿ ಅಂತ ಮತ್ತೆ ಸಿದ್ದರಾಮಯ್ಯ ನಿನ್ನೆ ಹೇಳಿರುವಂತದ್ದು ಸರ್.
ಯಾವುದೇ ಗೊಂದಲ ಇಲ್ಲ. ಧನ್ಯವಾದ.
ಮತ್ತೆ.
ರಾಜಣ್ಣ ಅವರು ಕೂಡ ಹೇಳಿದ್ದಾರೆ, ನೀವು ಅವ್ರ
ಈಗ ಅವ್ರಿಗೆ ಇಷ್ಟೇ ಹೇಳೋಕ್ಕೆ ಇಚ್ಛೆ ಪಡುವಂಥದ್ದು, ದೇವೇಗೌಡರು ಪ್ರಧಾನಿಯವರ ಸಂಬಂಧ ಹೇಗಿದೆ ಅಂತ ಎಲ್ರಿಗೂ ಗೊತ್ತಿದೆ. ಬಿ ಜೆ ಪಿ ಜನತಾದಳ ಎರಡು ಹೊಂದಾಣಿಕೆ ಆಗಿರೋದ್ರಿಂದ ಭಾಳ ದೊಡ್ಡ ಅಂತರದಲ್ಲಿ ನಾವು ಪ್ರತಿ ಕ್ಷೇತ್ರ ಗೆಲ್ತೇವೆ ಅನ್ನೋದು ಅವ್ರಿಗೆ ಗೊತ್ತಾಗಿರೋದ್ರಿಂದ ಏನು ಬೇಕಾದ್ರು ಕಾಂಗ್ರೆಸ್ನವ್ರು ಮಾತಾಡ್ತಾರೆ. ಚುನಾವಣೆ ಬಂದ ಮೇಲೆ ಅವ್ರಿಗೆ ಫಲಿತಾಂಶ ಬಂದ ಮೇಲೆ ಅರ್ಥ ಆಗುತ್ತೆ. ನಾನು ಎಲ್ಲ ಕಡೆ ಒಂದೇ ಪ್ರಶ್ನೆ ಕೇಳ್ತಿರೋದು ಅವ್ರಿಗೆ, ನಿಮ್ಮ ಮುಂದಿನ ಪ್ರಧಾನಿ ಅಭ್ಯರ್ಥಿ ಯಾರು ಅಂತ ಹೇಳಿ ಹೆಸರನ್ನು ಅಂತ. ಎರಡನೇದು, ನೀವು ಎಲ್ಲೆಲ್ಲಿ ಗೆಲ್ತೀರಾ ಅಂತ ಒಂದು ಮೂರ್ನಾಲ್ಕು ಹೆಸರು ಹೇಳಿ ಅಂತ ಕೇಳಿದ್ದೀನಿ ನಾನು. ಇದುವರೆಗೂ ಹೇಳೋಕ್ಕಾಗಿಲ್ಲ ಅವ್ರಿಗೆ. ಅಂದರೆ ಅವ್ರಿಗೆ ಸೋಲು ಕಟ್ಟಿಟ್ಟ ಬುತ್ತಿ. ಇಪ್ಪತ್ತೆಂಟಿಗೆ ಇಪ್ಪತ್ತೆಂಟು ಕ್ಷೇತ್ರ ನಾವು
ಸರ್ ವಿಧ
ಸಂವಿಧಾನ ಬದಲಾವಣೆ ಮಾಡ್ತಾರೆ ಅನ್ನೋಂಥ ವಿಚಾರ ದಲಿತ ಕೇರಿ ಕೇರಿಗಳಲ್ಲಿ ಪ್ರಚಾರ ಆಗ್ತಾ ಇದೆ.
ಅದೆಲ್ಲ ಹುಚ್ಚು, ಅದು ಹುಚ್ಚುತನ, ಹುಚ್ಚು
ಸರ್, ಬಿಜೆಪಿ ಅವರಿಗೆ ಮೋದಿ
ಆ ಥರ.
ಹುಚ್ಚುತನದ ಪ್ರಚಾರ ಪ್ರಚಾರ.
ಸರ್
ಸಂವಿಧಾನವನ್ನು ಟಚ್ ಮಾಡೋಕ್ಕೆ ಯಾರೂ ಸಾಧ್ಯ ಇಲ್ಲ. ಅಂಬೇಡ್ಕರ್ ಮಾಡಿರುವಂಥದ್ದು ಪವಿತ್ರವಾದ ಸಂವಿಧಾನ, ಅದನ್ನು ಉಳಿಸ್ಕೊಂಡು ಹೋಗಬೇಕಾಗಿದೆ. ಅದೇ ಅದೇ ಮಾತನ್ನು ಮೋದಿಯವರು ಹೇಳಿದ್ದಾರೆ. ಸುಳ್ಳು ಕೆಲವರು ಅಪಪ್ರಚಾರ ಮಾಡಿದ್ರೆ ಅದು ಕವಡೆ ಕಾಸಿನ ಕಿಮ್ಮತ್ತಿಲ್ಲ.
ಸರ್, ಈಗ
ಸರ್ ಬಿಜೆಪಿ ಅವರಿಗೆ ಮೋದಿ ಒಬ್ಬರೇ
ಸರ್.
ಮಲ್ಲಿಕಾರ್ಜುನ್ ಖರ್ಗೆ ಮತ್ತೆ ರಾಹುಲ್ ಗಾಂಧಿ ಮೋದಿಗಿನ ಏನ್ ಕಡಿಮೆ ಇದ್ದಾರೆ ಅಂತ ಕೇಳಿದಾರೆ ಸರ್ ನಿನ್ನೆ.
ಪ್ರಧಾನಿ, ಕಾಂಗ್ರೆಸ್ನವ್ರಿಗೆ ಪ್ರಜಾಪ್ರಭುತ್ವದಲ್ಲಿ ಯಾರು ಬೇಕಾದ್ರೂ ಪ್ರಧಾನಿ ಆಗ್ಬೋದು ಅಂತ ಹೇಳಿದ್ದಾರೆ.
ಹೌದೌದು, ಮಾಡಲಿ, ಗೊತ್ತಾಗುತ್ತೆ.
Audio Jungle.